ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2024ರ ಸಲುವಾಗಿ ವಿಶೇಷವಾಗಿರ್ತಕ್ಕಂತಹ ತರಗತಿಗಳು. ನಾವು ಈಗಾಗಲೇ ಗಣಿತ ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಬೋಧನಾಶಾಸ್ತ್ರದ ಮೇಲೆ ಕೇಳಿರ್ತಕ್ಕಂತಹ ಪ್ರಶ್ನೆಗಳನ್ನು ಅಧ್ಯಯನ ಮಾಡಕತ್ತಿದ್ವಿ. ಸುಮಾರು ತರಗತಿಗಳನ್ನು ನಾವು ಮಾಡಿವಿ. 2014ರಿಂದ 2019ರ ತನಕ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿವಿ. ಇವತ್ತು 2020ರ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಅದೇ ರೀತಿ 21, 22, 23 ಇನ್ನೂ ಮೂರು ತರಗತಿಗಳಲ್ಲಿ ಮೂರು ಸೀರೀಸನ್ನು ಕಂಪ್ಲೀಟ್ ಮಾಡಿ ತದನಂತರ ಏನು ಮಾಡೋಣ, ಬೇಸಿಕ್ ಅಂದ್ರೆ ಪ್ರೀವಿಯಸ್ ಇಯರ್ 2014ರಿಂದ ಹಿಡಿದು 2023 ತನಕ ಪರಿಸರ ವಿಜ್ಞಾನದ ಮೇಲೆ ಯಾವ ರೀತಿ ಪೇಪರ್ 1 ಮೇಲೆ ಯಾವ ರೀತಿ ಪ್ರಶ್ನೆ ಆಗ್ಯಾವ, ಆಮೇಲೆ ಪೇಪರ್ 2 ವಿಜ್ಞಾನದ ಮೇಲೆ ಯಾವ ರೀತಿ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆಗಳಾಗ್ಯಾವ, ಹೆಂಗೆ ಕೇಳೋಣ ಪ್ರಶ್ನೆಗಳು ಮತ್ತು ಯಾವ್ಯಾವ ರೀತಿ ಪ್ರಶ್ನೆಗಳಾಗ್ಯಾವ, ಅದು ಆಗಿಂದ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪೇಪರ್ 2ಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಸಿರೀಸ್ ಆಗಿ ಒಂದೊಂದಾಗಿಯೇ ನಾವು ತರಗತಿಗಳನ್ನ ಮಾಡಕತ್ತಿದ್ವಿ, ಅದೇ ರೀತಿನಾಗೆ ಮುಂದೆ ಹೋಗೋಣ ಅಂತ. ಓಕೆ, ಗಣಿತ ಅಭಿವೃದ್ಧಿ ಇವತ್ತಿನ ಫಸ್ಟ್ ಕ್ವಶನ್ ನೋಡ್ರಿ. ಗಣಿತ ಅಭಿವೃದ್ಧಿ ಮತ್ತು ಸುಧಾರಣೆಗಳು ದೇಶದ ಸಮೃದ್ಧಿಯೊಂದಿಗೆ ಸಂಬಂಧಿಸಿವೆ, 100%. ಈ ಹೇಳಿಕೆಯನ್ನು ಕೊಟ್ಟವರು ನೆಪೋಲಿಯನ್ ಬೋನಾಪಾರ್ಟೆ. ನೆಕ್ಸ್ಟ್ ಕ್ವಶನ್, ಶಿಕ್ಷಕರು ಅನ್ವೇಷಣಾತ್ಮಕ ವಿಧಾನವನ್ನು ಕುಶಲತೆ ಮತ್ತು ವಿದ್ಯಾರ್ಥಿಗಳ ಪಾಲ್ಗೊಳ್ಳುವಿಕೆಯನ್ನು ಗಣಿತದ ಪರಿಕಲ್ಪನೆಗಳ ಚರ್ಚೆಯ ಸಂದರ್ಭದಲ್ಲಿ ಬಳಸಿಕೊಂಡಿದ್ದಾರೆ. ಇಲ್ಲಿ ಬಳಸಲಾದಂತಹ ತಂತ್ರ ಯಾವುದು? ಏನಿಲ್ಲ, ಭಾಳ ಸಿಂಪಲ್ ಐತಿ ಕ್ವಶನ್, ಏನು ತಲೆ ಕೆಡಿಸ್ಕೋಬೇಡ್ರಿ. ಇಲ್ಲಿ ಶಿಕ್ಷಕರೊಬ್ಬರು ಅನ್ವೇಷಣಾ ವಿಧಾನ, ಎಕ್ಸ್ಪ್ಲೋಟರಿ ಥಿಯರಿ ಅಥವಾ ಅಪ್ರೋಚ್ ಅಂತ ಕರಿತೀವಲ್ಲ, ಆ ಕುಶಲತೆ ಮತ್ತು ವಿದ್ಯಾರ್ಥಿಗಳ ಪಾಲ್ಗೊಳ್ಳುವಿಕೆಯನ್ನು ಗಣಿತ ಪರಿಕಲ್ಪನೆಗಳ ಚರ್ಚೆಯ ಸಂದರ್ಭದಲ್ಲಿ ಬಳಸಿಕೊಂಡಾರ. ಇಲ್ಲಿರ್ತಕ್ಕಂಥ ತಂತ್ರ ಯಾವುದಂತಂದ್ರೆ ನಿರ್ದಿಷ್ಟ ವಿಧಾನದಲ್ಲಿ ಚಿಂತಿಸುವ ಮತ್ತು ಕಾರಣೀಕರಿಸುವುದನ್ನು ಸೃಜಿಸುವುದು. ಭಾಳ ಚಂದ ಐತಿ ಕ್ವಶನ್. ಯಾಕಂದ್ರೆ ಕುಶಲಯುಕ್ತ ಕೌಶಲ್ಯಗಳನ್ನು ವಿದ್ಯಾರ್ಥಿಗಳಲ್ಲಿ ಬೆಳೆಸುವುದಾಗುವುದಿಲ್ಲ, ಗಣಿತದ ಗುರಿಯನ್ನು ಸಾಧಿಸುವುದಲ್ಲ. ಅಲ್ಲಿ ನಿರ್ದಿಷ್ಟ ವಿಧಾನದಲ್ಲಿ ಎಲ್ಲ ಕೌಶಲ್ಯಗಳು ಬಂದವಲ್ಲ, ಅಲ್ಲಿ ಅನ್ವೇಷಣೆ ಬಂತಂದ್ರೆ ಅಲ್ಲಿ ಅನ್ವೇಷಣೆ ಬಂದದಂತಂದ್ರೆ ಅಲ್ಲಿ ಚಿಂತನೆಯೂ ಬರ್ತೈತಿ, ಕಾರಣೀಕರಿಸುವುದನ್ನು ಬರ್ತಾ ಹೋಗ್ತೈತಿ. ಸಿಂಪಲ್ ಆಗಿರ್ತಕ್ಕಂಥದ್ದು. ಆಪ್ಷನ್ ಸಂಖ್ಯೆ 2 ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. NCF 2005 ಗಣಿತವು ನಿರ್ದಿಷ್ಟ ವಿಧಾನದಲ್ಲಿ ಚಿಂತನೆ ಮಾಡುವ ಮತ್ತು ತರ್ಕಿಸುವುದನ್ನು ಒಳಗೊಂಡೈತಿ. ಭಾಳ ಇಂಪಾರ್ಟೆಂಟ್ ಐತಿ, ಸೆಂಟೆನ್ಸ್ ಕೊಟ್ಟನ್ನು ಓದ್ಕೋರಿ ಚಂದಾಗಿ ಅದನ್ನು. NCF 2005 ಗಣಿತವು ನಿರ್ದಿಷ್ಟ ವಿಧಾನದಲ್ಲಿ ಚಿಂತನೆ ಮಾಡುವ ಮತ್ತು ತರ್ಕಿಸುವುದನ್ನು ಒಳಗೊಂಡಿದೆ ಎಂದು ಪರಿಗಣಿಸುತ್ತದೆ. ಡೆಫಿನೇಷನ್. ಕೆಳಗಿನ ಹೇಳಿಕೆಗಳಲ್ಲಿ ಮೇಲಿನ ತತ್ವವನ್ನು ಪ್ರತಿಬಿಂಬಿಸುವ ಹೇಳಿಕೆ ಅಂದ್ರೆ ಈ ಹೇಳಿಕೆ ಸಂಬಂಧಪಟ್ಟಂತೆಯೇ ಕೆಳಗೊಂದು ಸೆಂಟೆನ್ಸ್ ಐತಿ, ಅದನ್ನು ನಾವು ಕಂಡುಹಿಡಬೇಕು. ಹಿಂಗೆ ಕ್ವಶನ್ ಬರ್ತಾವೆ, ಹೌದಾ? ನಾವು ಓದಿದ್ದೇ ಬರ್ತಾವೆ, ಬಟ್ ಅಪ್ಲೈಡ್ ಹಿಂಗೆ ಕೇಳ್ತಾನೆ ಕ್ವಶನ್ಗಳನ್ನ. ಅಲ್ಲಿ ನಾವು ಸೂಕ್ಷ್ಮವಾಗಿ ಒಂದು ಜರ ಯೋಚನೆ ಮಾಡಿದ್ರೆ ಅಲ್ಲಿ ಇರ್ತಕ್ಕಂಥ ಉತ್ತರ ನಮಗೆ ಗೊತ್ತಾಗ್ತೈತಿ. ಫಸ್ಟ್ ಅದನ್ನು ಸೆಂಟೆನ್ಸ್ ಇನ್ನೊಮ್ಮೆ ಓದ್ಕೊರಿ. ನಿರ್ದಿಷ್ಟ ವಿಧಾನದಲ್ಲಿ ಚಿಂತನೆ ಏನೈತಿ ಆ ಸೆಂಟೆನ್ಸ್ನಾಗ ಚಿಂತನೆ ಮತ್ತು ತರ್ಕ ಐತಿ, ಒಂದು ಚಿಂತನೆನೂ ಐತಿ, ಒಂದು ತರ್ಕವನ್ನು ಒಳಗೊಂಡೈತಿ ಎಂದು ಪರಿಗಣಿಸ್ತದ. ಓಕೆ, ಪಠ್ಯಪುಸ್ತಕದ ವಿಷಯವನ್ನು ಬರೆದು ಪಠ್ಯ ಪ್ರಸ್ತುತಪಡಿಸಲಾದ ವಿಧಾನ ಏನಿಲ್ಲ, ಡೈರೆಕ್ಟ್ ಐತಿ ಇಲ್ಲಿ. ಬರೇ ಪಠ್ಯಪುಸ್ತಕದಿಂದ ಬರೆದು ಪ್ರಸ್ತುತಪಡಿಸ ಉಪಯೋಗ ಇಲ್ಲ, ನೆಗೆಟಿವ್ ಸೆಂಟೆನ್ಸ್ ತೆಗೆದಾಕ್ರಿ ಅದನ್ನು. ತರಗತಿಯಲ್ಲಿ ಆಯ್ದುಕೊಂಡ ಚಟುವಟಿಕೆಗಳು ಮತ್ತು ಅಭ್ಯಾಸಗಳು ಅಷ್ಟು ಸಫಿಸೆಂಟ್ ಆಗುವುದಿಲ್ಲ.
ಕಲಿಸಲು ಆಯ್ದುಕೊಂಡಂಥ ವಿಧಾನನೂ ಆಗೋದಿಲ್ಲ. ಸಮಸ್ಯಾ ಪ್ರಶ್ನೆಗಳನ್ನು ಬಿಡಿಸಲು ಸೂಕ್ತವಾಗಿರ್ತಕ್ಕಂಥ ಸೂತ್ರಗಳನ್ನು ಕೊಡುವುದು. ನಾವು ಇಲ್ಲಿ ಸೂಕ್ತವಾಗಿರ್ತಕ್ಕಂಥ ಸೂತ್ರಗಳನ್ನ, ಗಣಿತ ಬೋಧನಾಶಾಸ್ತ್ರ ನೆನಪಿರಲಿ, ಯಾಕಿದು ನಾಲ್ಕನೇ ಆಪ್ಷನ್ ಉತ್ತರ ಆಗ್ತೈತಿ ಅಂತಂದ್ರೆ, ನಾವು ಗಣಿತ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಸಮಸ್ಯಾ ಪ್ರಶ್ನೆಗಳನ್ನು ಬಿಡಿಸಲು ಸೂಕ್ತ ಸೂತ್ರಗಳನ್ನ ಕೊಡುವುದರಿಂದ ಏನಾಗ್ತೈತಿ, ಆ ಒಂದು ಸೂತ್ರಗಳನ್ನ ಮಗು ಕೊಟ್ಟಾಗ ಏನಾಗ್ತೈತಿ, ಮೇಲಿನ ಸೆಂಟೆನ್ಸ ಚಿಂತನೆಯೂ ಬರ್ತೈತಿ, ತರ್ಕ ಮಗು ಏನು ಮಾಡ್ತೈತಿ, ವಿಚಾರ ಮಾಡ್ತೈತಿ, ವಿಚಾರ ಮಾಡಿ ಆ ಒಂದು ಸಮಸ್ಯೆಯನ್ನು ಬಿಡಿಸ್ತಾ ಹೋಗ್ತೈತಿ. ಅದಕ್ಕೆ ಆಪ್ಷನ್ ಸಂಖ್ಯೆ 4 ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. A into B into C is equal to bracket complete A into B into C. ಈ ಗುಣಾಕಾರದ ಸಹವರ್ತನೆಯ ನಿಯಮ ಅಂತ ಕರೀತಾರೆ. ಭಾಳ ಭಾಳ ಸಲ ಓದಿರ್ತೀವಿ, ಸಿಂಪಲ್ ಆಗಿರ್ತಕ್ಕಂಥ ಟಾಪಿಕ್ ಐತಿ. ಸಹವರ್ತನೆಯ ನಿಯಮ ಅಂತೇಳಿ ಇದನ್ನು ನಾವು ಕರಿತೀವಿ. ಇಲ್ಲಿ ರಮ್ಯಾ ಸಾಧಿಸ್ತಕ್ಕಂಥ ಉದ್ದಿಷ್ಟ, ಉದ್ದಿಷ್ಟ ಮೀನ್ಸ್ ಉದ್ದೇಶಗಳು, ಹೌದಾ, ತಿಳುವಳಿಕೆ, ಹೌದಾ. ಇದನ್ನು ನಾನು ಆ ಮಗುವಿಗೆ ಹೇಳಿನಂತೇಳಿ ಆಕಿ ಅರ್ಥಕೊಂಡಾಳ, ಅದನ್ನು ತಿಳ್ಕೊಂಡಾಳ, ಹೌದಾ. ಇಲ್ಲಿ ರಮ್ಯಾ ಸಾಧಿಸಿರ್ತಕ್ಕಂಥ ಉದ್ದಿಷ್ಟ ಯಾವುದಂತಂದ್ರೆ ತಿಳುವಳಿಕೆ, ಮೆಚ್ಚುಗೆ ಆಗೋದಿಲ್ಲ, ಅನ್ವಯ ಆಗೋದಿಲ್ಲ, ಜ್ಞಾನ ಆಗೋದಿಲ್ಲ. ಈ ಒಂದು ಅನ್ವಯದ ಮೇಲೆ ಹೆಚ್ಚಿಗೆ ಹೆಚ್ಚಿಗೆ ಪ್ರಶ್ನೆಗಳನ್ನು ಕೇಳ್ಕೊತ ಬರ್ತಾನಂತ ನಾನು ನಿಮ್ಗೆ ಅಡ್ವಾನ್ಸಾಗಿ ಹೇಳೀನಿ. ಜ್ಞಾನದ ಮೇಲಾರ ಕೇಳಬಹುದು, ತಿಳುವಳಿಕೆ ಮೇಲಾದ್ರೆ ಕೇಳ್ಬೋದು, ಹೌದಾ, ಅನ್ವಯದ ಮೇಲಾರ ಕೇಳ್ಬೋದು. ಮೆಚ್ಚುಗೆ ಬರಂಗಿಲ್ಲ, ಮೆಚ್ಚುಗೆ ತೆಗೆದಾಕ್ರಿ. 1, 2 ಮತ್ತು 4ನೇ ಆಪ್ಷನ್ಗಳ ಮೇಲೆ ತುಂಬ ಸಲ ಕ್ವಶನ್ ಆಗಿದೆ. ನೆಕ್ಸ್ಟ್ ಕ್ವಶನ್, ಮನೋಚಾಲಕ ವಲಯದಲ್ಲಿ ಈ ಉದ್ದಿಷ್ಟದಲ್ಲಿ ವಿದ್ಯಾರ್ಥಿಯೊಬ್ಬ ತನ್ನ ಕೌಶಲ್ಯಗಳನ್ನು ತನ್ನ ಚಲನಾಂಗಗಳ ಬದಲಾಗಿ ಜ್ಞಾನೇಂದ್ರಿಯಗಳ ಸಹಾಯದಿಂದ, ಚಲನಾಂಗಗಳಂದ್ರೆ ನಾವು ಉಪಯೋಗ ಮಾಡ್ತಕ್ಕಂಥ ಅಂಗಗಳು, ಇದರ ಬದಲಾಗಿ ಜ್ಞಾನೇಂದ್ರಿಯಗಳ ಮೂಲಕ ಅಂದ್ರೆ ಮೆದುಳು ಮತ್ತು ಮನಸ್ಸಿನ ಮೂಲಕ ಅಭಿವೃದ್ಧಿಪಡಿಸಿಕೊಳ್ಳುವುದನ್ನು ನಾವು ಎಲ್ಲಿ ನೋಡ್ತೀವಿ? ಕೌಶಲ್ಯಯುಕ್ತ ನಿರ್ವಹಣೆಯಲ್ಲಿ ನೋಡಂಗಿಲ್ಲ, ಅನುಕರಣೆಯಿಂದ ನೋಡ್ತೀವಿ. ಸ್ವಾಂಗೀಕರಣ ಅಲ್ಲ, ನೈಸರ್ಗೀಕರಣ ಅಲ್ಲ, ಅನುಕರಣೆಯಿಂದ ಏನು ಮಾಡ್ತೈತಿ, ಈಗೊಬ್ಬರು ಯಾರೋ ಒಬ್ಬರು ಒಳ್ಳೆಯ ವ್ಯಕ್ತಿ ಅದಾರ ಅಂತಂದ್ರೆ ಮಗು ಅದನ್ನು ಅನುಕರಣೆ ಮಾಡ್ತೈತಿ. ಅಲ್ಲಿ ಚಲನಾಂಗಗಳ ಬದಲಾಗಿ ಏನು ಮಾಡ್ತೈತಿ ಮಗು ತನ್ನ ಜ್ಞಾನೇಂದ್ರಿಯಗಳ ಮೂಲಕ ಅವ್ರನ್ನ ನೋಡಿ ಕಲಿತೈತಲ್ಲ, ಅವ್ರು ಮಾಡ್ದಂಗೆ ಮಾಡ್ತೈತಿ. ಫಸ್ಟಿಗೆ ಅವರಿಗೆ ನೋಡ್ತೈತಿ, ಅವ್ರಿಗೆ ನೋಡಿ ನೋಡಿ ತನ್ನ ಒಂದು ಜ್ಞಾನೇಂದ್ರಿಯದಲ್ಲಿ ಆ ಒಂದು ಅನುಭವಗಳನ್ನು ತೆಗೆದುಕೊಳ್ತಾ ಹೋಗೋದ್ರಿಂದ ಏನಾಗ್ತೈತಿ, ಇಲ್ಲಿ ಆ ಒಂದು ಮನೋಚಾಲನಾ ವಲಯದಲ್ಲಿ ಈ ಉದ್ದಿಷ್ಟದಲ್ಲಿ ವಿದ್ಯಾರ್ಥಿಯೊಬ್ಬ ತನ್ನ ಕೌಶಲ್ಯಗಳನ್ನು ತನ್ನ ಚಲನಾಂಗಗಳ ಬದಲಾಗಿ ಜ್ಞಾನೇಂದ್ರಿಯಗಳ ಸಹಾಯದಿಂದ ಅಭಿವೃದ್ಧಿಪಡಿಸಿಕೊಳ್ಳುವುದನ್ನು ನಾವು ಎಲ್ಲಿ ನೋಡ್ತೀವಿ? ಅನುಕರಣೆಯಿಂದ. ನೆಕ್ಸ್ಟ್ ಕ್ವಶನ್, ಪ್ರತಿಪಾದನೆಯ ಸಮಂಜಸತೆ ಮತ್ತು ಪರಿಕಲ್ಪನೆಗಳನ್ನು ಸಂಬಂಧೀಕರಿಸುವುದು, ಸರಿಯಾದ ಕ್ರಮಾನುಗತ ಶ್ರೇಣಿ, ಅಡ್ಡಕೊಂಡಿಯ ಸಮಂಜಸತೆ ಇವುಗಳನ್ನೆಲ್ಲ ಮೌಲ್ಯಾಂಕನದ ಒಂದು ವಿಧಾನವಾಗಿ ಬಳಸಬಹುದಾಗಿದೆ. ಎಲ್ಲಿ ಇದನ್ನು ಬಳಸಬಹುದು ಅಂತಂದ್ರೆ ನಾವು ನೇರವಾಗಿ ಉತ್ತರಕ್ಕೆ ಹೋಗಮು. ಪರಿಕಲ್ಪನಾ ನಕ್ಷೆ ಇಂಥವು ಗುಂಜು ಕ್ವಶನ್ನ ಅರ್ಥ ಕೆಲವೊಂದು ಎಲ್ಲಿ ಒಂದು 15 ಕ್ವಶನ್ ಕೇಳಂದ್ರೆ ಎಲ್ಲಾದರೂ ಒಂದು ಇಂಥ ಕ್ವಶನ್ ಒಂದೆಲ್ಲ ಒಂದು ಇದ್ದೇ ಇರ್ತೈತಿ, ಭಾಳ ತಲೆ ಕೆಡಿಸ್ಕೊಬೇಡ್ರಿ. ಬಟ್ ಸಿಂಪಲ್ ಐತಿ. ಇಲ್ಲಿ ಏನು can question ಅಂತಂದ್ರೆ ಸಮಂಜಸತೆ ಅಂದ್ರೆ ಏನನ್ನು ಅಳಿಬೇಕು ಅದನ್ನು ಅಳಿಬೇಕು, ಪರಿಕಲ್ಪನೆಗಳನ್ನ ಸಂಬಂಧೀಕರಿಸೋದು, ಸರಿಯಾದಂತಹ ಕ್ರಮಾನುಗತ ಶ್ರೇಣಿಗೆ ಅಂದ್ರೆ ಎಲ್ಲಾನು ಬರ್ಬೇಕು ಅದ್ರಾಗ. ಅನಂತರ ಅಡ್ಡಕೊಂಡಿಯ ಸಮಂಜಸತೆ ಇವುಗಳನ್ನೆಲ್ಲ ಮೌಲ್ಯಾಂಕನದ ಒಂದು ವಿಧಾನವಾಗಿ ನಾವು ಎಲ್ಲಿ ಬಳಸ್ಬೋದು ಅಂತಂದ್ರೆ ಪರಿಕಲ್ಪನಾ ನಕ್ಷೆ. ಎರಡೇನು ಮೂರು ಸಲ ಅಷ್ಟು ಕ್ವಶನ್ ಆಗೈತಿ. ಪರಿಕಲ್ಪನಾ ನಕ್ಷೆಯ ಬಗ್ಗೆ ಜಾಸ್ತಿ ಕ್ವಶನ್ ಆಗಿಲ್ಲ. ಇದು 2020ರ ಕ್ವಶನ್ ಪೇಪರ್. 21ರಾಗೂ ಪರಿಕಲ್ಪನಾ ನಕ್ಷೆ ಆಗಿಲ್ಲ, 22ರಾಗೂ ಆಗಿಲ್ಲ, 23ರಾಗೂ ಆಗಿಲ್ಲ. ಬಟ್ ಜಸ್ಟ್ ನಿಮಗೆ ಗೊತ್ತಿರಲಿ ಅದು.
ನಿಯಮ, ತತ್ವ ಮತ್ತು ಪರಿಕಲ್ಪನೆಗಳನ್ನು ವಿಜ್ಞಾನ ತರಗತಿಯಲ್ಲಿ ಚರ್ಚೆಯ ಮೂಲಕ ವ್ಯವಹರಿಸಿದ ನಂತರ ಪ್ರಾಯೋಗಿಕ ಕೆಲಸ ಮಾಡಿಸಿದಾಗ, ಫಸ್ಟಿಗೆ ಆ ತತ್ವಗಳನ್ನು ಮತ್ತು ಅಲ್ಲಿರ್ತಕ್ಕಂಥ ಏನು ನಿಯಮ ಐತಲ್ಲ ಆ ಮಗುವಿಗೆ ತಿಳಿಸಿ ನಂತರ ನಾವು ಅದನ್ನು ಪ್ರಯೋಗ ರೂಪಕ್ಕೆ ತಂದ್ರೆ ಅದನ್ನು ಏನಂತ ಕರಿತೀವಿ? ನಿಗಮನ ಅಂತ ಕರಿತೀವಿ. ಅನುಗಮನ ಪ್ರಾಯೋಗಿಕ ಅಂತಂದ್ರೆ ಫಸ್ಟಿಗೆ ನಾವು ಬರೇ ಪ್ರಯೋಗವನ್ನು ಮಾಡಿಸಿ ನಂತರ ಆ ತತ್ವಕ್ಕೆ ನಿಯಮಕ್ಕೆ ಓದಿದ್ರೆ ಅದು ಅನುಗಮನ ಆಗ್ತಿತ್ತು. ಬಟ್ ಇಲ್ಲೇನು ಮಾಡ್ಯಾರ, ನಿಯಮಗಳು, ತತ್ವಗಳು ಮತ್ತು ಪರಿಕಲ್ಪನೆಗಳನ್ನು ವಿಜ್ಞಾನ ತರಗತಿಯಲ್ಲಿ ಚರ್ಚೆಯ ಮೂಲಕ ವ್ಯವಹರಿಸಿದ ನಂತರ ಫಸ್ಟಿಗೆ ಆ ತತ್ವಗಳನ್ನೆಲ್ಲ ಹೇಳ್ಯಾರ, ಅಲ್ಲಿ ಚರ್ಚೆ ಮಾಡ್ಯಾರ, ಆಮೇಲೆ ಏನು ಮಾಡ್ಯಾರ, ಪ್ರಾಯೋಗಿಕ ಕೆಲಸವನ್ನು ಮಾಡಕತ್ತಾರ. ಫಸ್ಟಿಗೆ ನೋಡ್ರಿ, ಫಸ್ಟಿಗೆ ನ್ಯೂಟನ್ನ ಚಲನೆಯ ನಿಯಮಗಳ ತರಗತಿಯಲ್ಲಿ ಚರ್ಚೆ ಮಾಡ್ತಾರೆ, ಮತ್ತು ಅದನ್ನು ಪ್ರಾಕ್ಟಿಕಲ್ ಆಗಿ ಬಸ್ನ್ಯಾಗನೋ ನಿಂದ್ರಿಸಿ ನಾವು ಮಕ್ಕಳಿಗೆ ಪ್ರತ್ಯಕ್ಷವಾಗಿ ಬ್ರೇಕ್ ಹೊಡೆದು ನಾವು ತೋರಿಸಿದಾಗ ಏನಾಗ್ತೈತಿ ಅಲ್ಲಿ ಅವರಿಗೆ ಇದು ನಿಗಮನ ಪ್ರಾಯೋಗಿಕ ಕಾರ್ಯ ಅಲ್ಲಿ ಸೂಕ್ತವಾಗಿರ್ತಕ್ಕಂಥ ಉತ್ತರ ಆಗ್ತದ. ಓಕೆ, ನೆಕ್ಸ್ಟ್ ಕ್ವಶನ್, ಈ ರೀತಿಯ ಪ್ರಶ್ನೆಗಳು ಸೃಜನಶೀಲ ಪ್ರಶ್ನೆ ಓದ್ರಿ, ಸೃಜನಶೀಲ, ನಾವೀನ್ಯ, ಕಾಲ್ಪನಿಕತೆಯನ್ನು ವಿದ್ಯಾರ್ಥಿಗಳಲ್ಲಿ ಮೌಲ್ಯಮಾಪನ ಮಾಡಲು ಸಹಾಯ ಮಾಡ್ತವೆ. ಎಂಥ ಪ್ರಶ್ನೆಗಳು? ಪ್ರಶ್ನೆ ಅರ್ಥಗಳು ಒಂದೊಂದು ಶಬ್ದನೂ ಬಹಳ ಮುಖ್ಯ ನಮಗೆ. ಸೃಜನಶೀಲ ಐತಿಯಾ ಅಲ್ಲಿ, ನಾವೀನ್ಯತೆ ಐತಿ, ಕಾಲ್ಪನಿಕತೆ ಐತಿ, ಮೂರು ಅದಾವ. ಅಂದ್ರೆ ವಿಸ್ತರಿತ ಪ್ರತಿಕ್ರಿಯಾ ವಿಧಾನ ಆಗೋದಿಲ್ಲ, ನಿರ್ಬಂಧಿತ ಪ್ರತಿಕ್ರಿಯೆ, ನಿರ್ಬಂಧ ಮಾಡೋದಂದ್ರೆ ಮೊದಲಾಗಂಗಿಲ್ಲ, ನೆಗೆಟಿವ್. ಯಾಕಂದ್ರೆ ನಿರ್ಬಂಧ ಮಾಡೋದು ಅದು ಮಕ್ಕಳಲ್ಲಿ ಇನ್ನೂ ನೆಗೆಟಿವಿಟಿಯನ್ನು ಸೂಚನೆ ಕೊಡ್ತೈತಿ. ಇನ್ನು ಕ್ರಿಯೆ ಉತ್ತರ ಆಗೋದಿಲ್ಲ. ಮುಕ್ತ ಅಂತ್ಯದ ವಿಧಾನ ಅಂದ್ರೆ ಮುಕ್ತವಾಗಿ ಪ್ರಶ್ನೆಗಳನ್ನ ಕೇಳೋದ್ರಿಂದ ಮಗು ನೋಡ್ರಿ, ಮಗು ಭಾಳ ಚಂದ ಉತ್ತರ ಕೊಡ್ತೈತಿ ಅದು. ಅಲ್ಲಿ ನಾವು ಅವರ ಪ್ರಶ್ನೆಗಳಿಗೆ ಅಡ್ಡಿ ಹಾಕ್ಬಿಟ್ಟು ಅಂತಂದ್ರೆ ಅವು ಮುಂದೆ ಏನೂ ಕಲಿಯಾಕ ಹೋಗಂಗಿಲ್ಲ, ತಮ್ಮ ಒಂದು ಇಚ್ಛೆಯನ್ನು ಏನು ಮಾಡ್ತಾವು, ಹಾಳು ಮಾಡ್ಕೊಂಡ್ಬಿಡ್ತಾವ. ಅಲ್ಲಿ ಮಗು ಏನು ಕೇಳ್ತದಲ್ಲ ಅದಕ್ಕೆ ಮುಕ್ತವಾಗಿರ್ತಕ್ಕಂಥ ಪ್ರಶ್ನೆ ಕೇಳ್ತಕ್ಕಂಥ ಅವಕಾಶವನ್ನು ಒಬ್ಬ ಶಿಕ್ಷಕನಾದವನು ಮಾಡಬೇಕಾಗ್ತದ. ಇಲ್ಲಿ ಉತ್ತರ ಏನಾಗ್ತೈತಿ, ಮುಕ್ತ ಅಂತ್ಯದ. ನೋಡಿ ಎಷ್ಟು ಸರಳ ಐತಲ್ಲ ಪ್ರಶ್ನೆ ಇದು, ಏನೈತಿ ಪ್ರಶ್ನೆನಾಗ? ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ. ಈ ಮೌಲ್ಯಾಂಕನದ ವಿಧಾನವನ್ನು ಬಳಸಿ ಒಬ್ಬ ವಿದ್ಯಾರ್ಥಿಯನ್ನ ಮತ್ತೊಬ್ಬ ವಿದ್ಯಾರ್ಥಿ, ಏನ್ರಿ ಏನೈತಿ ಇದ್ರಾಗ ನೋಡ್ರಿ, ಈಗ ಎಂಥ ಒಂದು ಮೌಲ್ಯಾಂಕನವನ್ನು ಉಪಯೋಗ ಮಾಡಿಕೊಂಡು ಒಬ್ಬ ವಿದ್ಯಾರ್ಥಿ ಮತ್ತೊಬ್ಬ ವಿದ್ಯಾರ್ಥಿ ಮೌಲ್ಯಾಂಕನ ಮಾಡ್ತಾನೆ ಒಂದು ಜರ ವಿಚಾರ ಮಾಡ್ರಿ. ನಾವು ತರಗತಿಯಲ್ಲಿ ಇದನ್ನು ಬಳಸಿರ್ತೀವಿ, ಆದರೆ ಇದಕ್ಕೆ ಹಿಂಗೆ ಅಂತ ಅನ್ನೋದು ನಮ್ಗೆ ಗೊತ್ತಿರಂಗಿಲ್ಲ. ಈಗ ನೀವು ಕ್ಲಾಸನ್ನು ತೆಗೆದುಕೊಂಡಾಗ ಒಂದು 20 ಶಬ್ದ ಬರಿತೀರಿ, ಹೌದಾ? 20 ಶಬ್ದ ಬಾಯಲ್ಲಿ ಅಂತ ಹೇಳ್ತೀರಿ, ಮಕ್ಕಳು ಆ 20 ಶಬ್ದವನ್ನು ಬರೀತಾರೆ, ಹೌದಾ? ಸಪೋಸ್ ಇಲ್ಲಿ ಗಣಿತ ಬೋಧನಾಶಾಸ್ತ್ರ ಐತೆ ಅಂದ್ರೆ ಗಣಿತದ್ದೇ ಉದಾಹರಣೆ ತೆಗೆದುಕೊಳ್ಳೋಣ. ಒಂದು 15 ಕುಡ್ಸು ಲೆಕ್ಕ ಬಾಯಲ್ಲಿ ಹೇಳಿರ್ತೀರಿ, ಅದನ್ನು ಮಕ್ಕಳು ನೋಟ್ಬುಕ್ನ್ಯಾಗ ಬರ್ದು ಏನು ಮಾಡ್ತಾರೆ, ಲೆಕ್ಕವನ್ನು ಮಾಡ್ತಾರೆ. ನೀವು ಏನು ಮಾಡ್ರಿ, ಒಬ್ರಿಗೊಬ್ರು ತೋರಿಸ್ರಿ, ಎಷ್ಟು ಕರೆಕ್ಟ್ ಅದಾವಲ್ಲ ನೀವು ನಿಮ್ಮ ಫ್ರೆಂಡಿಗೆ ಕೊಡ್ರಿ, ಅಪೋಸಿಟ್ ಇದ್ದವನಿಗೆ, ನಿಮ್ಮ ಅಪೋಸಿಟ್ ಇದ್ದವ ನಿಮಗೆ ಕೊಡ್ತಾನೆ, ಅದನ್ನು ನೀವು ಚೆಕ್ ಮಾಡ್ಕೊರಿ, ನಿಮಗೆ ಎಷ್ಟು ಉತ್ತರ ಬಂದವಲ್ಲ ನಾ ಲಾಸ್ಟಿಗೆ ನಾ ಅದನ್ನು ನೋಡ್ತೀನಿ ಅಂತಕ್ಕಂಥದ್ದು. ಇಲ್ಲಿ ಸಹಕಾರಿ ಮೌಲ್ಯಮಾಪನ, ಸಹವರ್ತಿ ಅಂತ ಕರಿತೀವಲ್ಲ, ಎಷ್ಟು ಚಂದ ಐತಿ ನೋಡ್ರಿ ಕ್ವಶನ. ಸಹವರ್ತಿ ಮೌಲ್ಯಮಾಪನ, ಗುಂಪು ಮೌಲ್ಯಮಾಪನ ಆಗಂಗಿಲ್ಲ, ಗುಂಪು ಅಂದ್ರೆ ಬೇರೆ ಆಕೈತಿ ಮತ್ತದು. ನೈದಾನಿಕ ಅಂದ್ರೆ ಅದು ಪರಿಹಾರ ಬೋಧನೆಗೆ ಮಾಡ್ತೀವಿ ನಾವು. ಯಾವ ಮಗು ಕಲಿಕೆಯಲ್ಲಿ ಹಿಂದುಳಿದನಲ್ಲ ಅವ್ರಿಗೆ ಮಾಡ್ತಕ್ಕಂಥ ಮೌಲ್ಯಮಾಪನ ನೈದಾನಿಕ. ನಾನು ಹೇಳಿನಲ್ಲ ನಾನು ಸಹವರ್ತಿ ಮೌಲ್ಯಾಂಕನ, ಸ್ವಮೌಲ್ಯಮಾಪನ ಆಗಂಗಿಲ್ಲ. ಸ್ವಂತ ಅವನೇ ಮಾಡ್ಕೊಂಡಂದ್ರೆ ಅಲ್ಲಿ ಏನು ಉಪಯೋಗ? ಒಬ್ರಿಗೊಬ್ರು ಮಾಡಕತ್ತಾರ ಕ್ವಶನ್ ಏನೈತಿ, ಒಬ್ರಿಗೊಬ್ರು ವಿದ್ಯಾರ್ಥಿಗಳು ಮೌಲ್ಯಾಂಕನ ಮಾಡಕತ್ತಾರ ಅಂತ ಕ್ವಶನ್ ಆಗೈತಿಲ್ಲ. ಗುಂಪು ಅಂತಂದ್ರೆ ರಾಂಗ್ ಆಗ್ತೈತಿ, ನೆಗೆಟಿವಿಟಿ. ನೈದಾನಿಕ ಅಂದ್ರೆ ಪರಿಹಾರ ಬೋಧನೆಗೆ ಸಂಬಂಧಪಟ್ಟಿದ್ದು, ಕಲಿಕೆಯಲ್ಲಿ ಯಾವ ಮಗು ಹಿಂದುಳಿದದ ಅವನಿಗೆ ಮಾಡ್ತಾರ. ಇನ್ನು ನೆಕ್ಸ್ಟ್ ಸ್ವಮೌಲ್ಯಮಾಪನ ಸ್ವಂತವಾಗಿ ಮಾಡಿಕೊಳ್ತಕ್ಕಂಥ ಮೌಲ್ಯಮಾಪನ ಬರೋದನ್ನೇ ಇಲ್ಲ. ಸಹವರ್ತಿ ಮೌಲ್ಯಾಂಕನ ಎಷ್ಟು ಚಂದ ಅದ ನೋಡ್ರಿ ಕ್ವಶನ್ ಇದು. ಹಿಂಗೆ ಕ್ವಶನ್ಗಳನ್ನ ಕೇಳ್ತಾನ. ಮತ್ತು ನಾವು ವಿಚಾರ ಹಿಂಗೆ ಮಾಡ್ಬೇಕಲ್ಲಿ, ಕ್ವಶನ್ ಏನು ಕೇಳಲ್ಲ, ಅದಕ್ಕೆ ಬೆನಿಫಿಟ್ ಆಗಿ ಅಲ್ಲಿ ರಿಲೇಟೆಡ್ ಆಗಿರ್ತಕ್ಕಂಥ ಮಾಹಿತಿನ ನಾವು ಏನು ಮಾಡಬೇಕು, ಕಲೆ ಹಾಕೋತಾ ಬಿಡಿಸ್ಕೋತಾ ಹೋಗಬೇಕು. ನೆಕ್ಸ್ಟ್ ಕ್ವಶನ್, ಕಲಿಕಾ ಸೂಚಕಗಳು ವಿಮರ್ಶಾತ್ಮಕ ಪ್ರಶ್ನೆಗಳನ್ನು ಹೆಚ್ಚಿಸುವುದಲ್ಲದೆ ಆಳವಾಗಿ ವಿಶ್ಲೇಷಿಸಲು ಸಹಾಯ ಮಾಡುವುದನ್ನು ಗುರುತಿಸಿ. ಅಂದ್ರೆ ಕಲಿಕಾ ಸೂಚಿಗಳಿರ್ತಾವೆ ಕೆಲವೊಂದಿಷ್ಟು, ಆ ಕಲಿಕಾ ಸೂಚಿಗಳು ವಿಮರ್ಶಾತ್ಮಕ ಪ್ರಶ್ನೆಗಳನ್ನು ಹೆಚ್ಚಿಸುವುದಲ್ಲದೆ ಆಳವಾಗಿ ವಿಶ್ಲೇಷಿಸಲು ಸಹಾಯ ಮಾಡುವುದನ್ನು ಏನಂತ ಕರಿತೀವಿ ಅಂತಂದ್ರೆ ವಿಶ್ಲೇಷಣೆ ಮತ್ತು ಶೋಧನೆ. ಎಸ್, ಅಲ್ಲಿ ಮಗು ಜಾಸ್ತಿ ಜಾಸ್ತಿ ಏನು ಕಲಿತೈತಿ, ವರ್ಗೀಕರಣ, ಸಂಗ್ರಹಣೆ, ನಿರ್ಣಯಕ್ಕೆ ಬರುವುದು, ಇದು ನಂತರ ವಿಶ್ಲೇಷಣೆ ಮತ್ತು ಶೋಧನೆಯಲ್ಲಿ ಜಾಸ್ತಿ ಜಾಸ್ತಿ ಏನು ಮಾಡ್ತೈತಿ, ಕಲ್ಕೋತಾ ಬರ್ತದ. ನೆಕ್ಸ್ಟ್ ಕ್ವಶನ್, ಮೌಲ್ಯಮಾಪನವು ಬೋಧನೆ ಹಾಗೂ ಕಲಿಕಾ ಪ್ರಕ್ರಿಯೆ ಅವಿಭಾಜ್ಯ ಅಂಗ. 100% ಮೌಲ್ಯಮಾಪನ ಅಂತಕ್ಕಂಥದ್ದು ಶಾಲೆಯಲ್ಲಿ ಬೋಧನೆ ಮತ್ತು ಕಲಿಕಾ ಪ್ರಕ್ರಿಯೆ ಒಂದು ಅವಿಭಾಜ್ಯ ಅಂಗ, 100% ಆಗಿ ಒಂದು ಅವಿಭಾಜ್ಯ ಅಂಗ ಅದು, ಹೌದಾ? ಇದು ಏನನ್ನ ಒಳಗೊಂಡೈತಿ ಅಂತ ಕ್ವಶನ್ ಕೇಳೋಣ. ಭಾಳ ಸಲ ರಿಪೀಟ್ ಆಗಿತ್ತು ನೋಡ್ರಿ ಈ ಕ್ವಶನ್ನ. ಒಂದು ಉದ್ದೇಶಗಳು ಇರ್ತವೆ, ಡೈರೆಕ್ಟಾಗಿ ಮೌಲ್ಯಮಾಪನಕ್ಕೆ ಹೋಗ್ಬೇಡ್ರಿ, ನೆನಪಿಟ್ಕೋರಿ. ಫಸ್ಟಿಗೆ ಶಿಕ್ಷಣದಾಗ ಬರುವುದು ಉದ್ದೇಶಗಳು, ಹೌದಾ? ಶೈಕ್ಷಣಿಕ ಉದ್ದೇಶಗಳು, ಶೈಕ್ಷಣಿಕ ಉದ್ದೇಶಗಳಿಗನುಗುಣವಾಗಿ ನಮ್ಮ ಪಠ್ಯಕ್ರಮಗಳು ರಚನೆ ಆಗಿರ್ತಾವ. ಆ ಒಂದು ಪಠ್ಯಕ್ರಮದ ಅನುಗುಣವಾಗಿ ಪಾಠವನ್ನು ಮಾಡಿ ಮಗುವಿನಲ್ಲಿ ನಾವು ಏನು ಮಾಡ್ತೀವಿ, ಎಷ್ಟು ಕಲ್ತಾನ, ಎಷ್ಟು ಬಿಟ್ಟಾನ, ಎಲ್ಲಿ ಯಾವ ಮಟ್ಟಕ್ಕೆ ಅದಾನ ಅಂತೇಳಿ ಮೌಲ್ಯಮಾಪನವನ್ನು ಮಾಡ್ಕೋತಾ ಬರ್ತೀವಿ. ಉದ್ದಿಷ್ಟ, ಪಠ್ಯಕ್ರಮ, ಮೌಲ್ಯಮಾಪನ, ಉಪಮೌ ಅಂತಕ್ಕಂಥದ್ದನ್ನು ನೆನ್ಪಿಟ್ಕೊಂಡ್ಬಿಡ್ರಿ. ಸೀಕ್ವೆನ್ಸ್ ಇದು ಉದ್ದಿಷ್ಟ, ಮೌಲ್ಯ, ಪಠ್ಯಕ್ರಮ ಮತ್ತು ಮೌಲ್ಯಮಾಪನ, ಹೌದಾ? ಭಾಳ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್. ಫಸ್ಟಿಗೆ ಮೌಲ್ಯಾಂಕನ ಬರಂಗೇ ಇಲ್ಲ. ಎಸ್, ಲಾಸ್ಟ್ ಕ್ವಶನ್ ಐತಿ, ವೈಜ್ಞಾನಿಕ ಮನೋಧರ್ಮದ ವಿದ್ಯಾರ್ಥಿಗಳು ತಮ್ಮ ಸುತ್ತಮುತ್ತಲಿನ ವಾಸ್ತವವನ್ನು ಅರಿಯಲು ತಾವು ನೋಡಿರ್ತಕ್ಕಂಥ ವಿದ್ಯಮಾನಗಳನ್ನು ವಿವರಿಸಲು ಇವುಗಳನ್ನು ಬಳಸ್ತಾರ. ಏನನ್ನು ಬಳಸ್ತಾರ ಅಂದ್ರೆ, ಈಗ ವೈಜ್ಞಾನಿಕ ಮನೋಧರ್ಮ ಪ್ರಶ್ನೆ ಏನ್ಕ್ಯಾನ, ವೈಜ್ಞಾನಿಕ ಮನೋಧರ್ಮದ ವಿದ್ಯಾರ್ಥಿಗಳು ತಮ್ಮ ಸುತ್ತಮುತ್ತಲಿನ ವಾಸ್ತವವನ್ನು ಅರಿಯಲು ತಾವು ನೋಡಿದ ವಿದ್ಯಮಾನವನ್ನು ವಿವರಿಸಲು ಏನನ್ನು ಬಳಸ್ತಾರ? ಊಹಾ ಪ್ರಾಕಲ್ಪನೆಯನ್ನು ಎಂದೂ ಬಳಸಂಗಿಲ್ಲ ಅವರು, ಪರಿಕಲ್ಪನೆ ಅದು ಬರಂಗಿಲ್ಲ, ಸಿದ್ಧಾಂತ ಬರಂಗಿಲ್ಲ, ತತ್ವವನ್ನು. ಈಗ ನಾನು ನ್ಯೂಟನ್ ಚಲನೆಯ ನಿಯಮವನ್ನು ಹೇಳಿದ್ನಿ ಅಂದ್ರೆ ಮಕ್ಕಳು ಬಸ್ನಾಗ ಹೋಗೋ ಮುಂದೆ ಏ ಟೀಚರ್ ಹಿಂಗೆ ಹೇಳಿದ್ರ ಅಂತೇಳಿ ವೈಜ್ಞಾನಿಕ ಮನೋಭಾವನೆಯಿಂದ ಆ ತತ್ವವನ್ನು ನೆನಪು ಮಾಡಿಕೊಂಡು ಅಲ್ಲಿ ಏನು ಮಾಡ್ತಾರ ಅವರು ಕಲಿಕೆಯನ್ನು ಅನ್ವಯ ಮಾಡ್ಕೋತ ಬರ್ತಾರ, ಕಲ್ಕೋತ ಬರ್ತಾರಲ್ಲ. ಇದನ್ನು ಈ ಒಂದು ಸೆಂಟೆನ್ಸ್ ಹೇಳ್ತೈತಿ. ತುಂಬ ಸರಳವಾಗಿರ್ತಕ್ಕಂಥ ಪ್ರಶ್ನೆ. ಓಕೆ, ಇಷ್ಟು ಪ್ರಶ್ನೆಗಳನ್ನು ಬಿಡಿಸಿವಿ. ಮತ್ತೆ ಏನು ಮಾಡೋಣ, ನಾಳೆಗೆ ಇದು 2020 ಅಲ್ಲ 21ರ ಪ್ರಶ್ನೆ ಪತ್ರಿಕೆ, 22, 23 ಇಷ್ಟು ಬಿಡಿಸೋಣ. ನಂತರ ಸಬ್ಜೆಕ್ಟಿಗೆ ಹೋಗೋಣ. ಇಷ್ಟೆಲ್ಲ ಬೋಧನಾಶಾಸ್ತ್ರದ ಪ್ರಶ್ನೆಗಳ ಪತ್ರಿಕೆಯನ್ನು ಬಿಡಿಸಿವಲ್ಲ, ಈ ನೆಕ್ಸ್ಟ್ ಸಬ್ಜೆಕ್ಟ್ ಅಂತಂದ್ರೆ ಪರಿಸರ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಬಿಡಿಸೋಣ, ಆಮೇಲೆ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು, ತದನಂತರ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಪತ್ರಿಕೆಗಳು. ಎಲ್ಲರಿಗೂ ಅನುಕೂಲ ಆಗ್ತೈತಿ. ಪೇಪರ್ 1 ಬರೆಯೋರಿಗೂ ಅನುಕೂಲ, ಪೇಪರ್ 2 ಬರೆಯೋರಿಗೂ ಅನುಕೂಲ, BSc ಸೈನ್ಸ್ನವರಿಗೂ ಅನುಕೂಲ ಆಗ್ತೈತಿ, BA ಆರ್ಟ್ಸ್ನವರಿಗೂ ಅನುಕೂಲ ಆಗ್ತೈತಿ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಮತ್ತೆ ಮುಂದಿನ ತರಗತಿಯಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.